ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಏಕಾಏಕಿ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ತಗೊಂಡ ನಿರ್ಧಾರ ಇಡೀ ದೇಶಕ್ಕೆ ಒಂದು ರೀತಿ ಶಾಕ್ ಕೊಟ್ಟಿದೆ. ಯಾಕಂದರೆ ಅವರು ಆರೋಗ್ಯ ಸಮಸ್ಯೆ ಕಾರಣವನ್ನು ಕೊಟ್ಟಿರಬಹುದು, ಆದರೆ ಖಂಡಿತ ಅದು ಸತ್ಯ ಅಲ್ಲ, ಅದು ಯಾರು ನಂಬೋಕೆ ಆಗೋದೂ ಇಲ್ಲ. ಈಗ ಮುಖ್ಯವಾದ ವಿಚಾರ ಹೊರಗೆ ಬರ್ತಾ ಇದೆ. ಅದೇನಂದ್ರೆ ಜಗದೀಪ್ ಧನಕರ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆಯ ಸ್ಪೆಷಲ್ ಮೀಟಿಂಗ್ ವಿಚಾರ. ಹಾಗಾದ್ರೆ ನಿಜವಾಗಿ ಜಗದೀಪ್ ಧನಕರ್ ರಾಜೀನಾಮೆಯನ್ನು ಕೊಟ್ಟಿದ್ದು, ಸಾರಿ ಕೊಟ್ಟಿದ್ದಲ್ಲ, ಕೊಡಿಸಿದ್ದು ಯಾಕೆ? ರಾಜೀನಾಮೆಯ ಹಿಂದಿನ ಅಸಲಿ ಕಹಾನಿ ಏನು? ಜಗದೀಪ್ ಧನಕರ್ ಮಾಡಿಕೊಂಡ ಎಡವಟ್ಟೇನು? ಅವರು ಮತ್ತೊಬ್ಬ ಸತ್ಯಪಾಲ್ ಮಲಿಕ್ ಆಗೋದಕ್ಕೆ ಹೊರಟಿದ್ರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಜಗದೀಪ್ ಧನಕರ್ ಅವರು ರಾಜೀನಾಮೆಯನ್ನ ಅವರಾಗಿಯೇ ಕೊಟ್ಟಿಲ್ಲ, ಅವರಿಂದ ಬಲವಂತವಾಗಿ ರಾಜೀನಾಮೆಯನ್ನ ಕೊಡಿಸಲಾಗಿದೆ. ಹಾಗಂತ ಇದು ಕಾಂಗ್ರೆಸ್ ಮಾಡ್ತಾ ಇರೋ ಆರೋಪ ಅಲ್ಲ, ಇದು ಸತ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ಅವರಿಗೆ ಸಿಕ್ಕಿರೋ ವರದಿಗಳ ಪ್ರಕಾರ ಜಗದೀಪ್ ಧನಕರ್ ಸರ್ಕಾರದ ವಿರುದ್ಧ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ರು, ಮತ್ತೆ ಸರ್ಕಾರದ ವಿರುದ್ಧ ಬಹಳಷ್ಟು ವರ್ಷಗಳಿಂದ ನಡೀತಾ ಇದ್ದ ಡೀಪ್ ಸ್ಟೇಟ್ನ ಷಡ್ಯಂತ್ರದಲ್ಲಿ ಭಾಗಿಯಾಗಿ ಅವರೇ ದಾಳವಾಗಿ ಬಳಕೆಯಾಗಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದರಲ್ಲೂ ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆ, ದೆಹಲಿಯಲ್ಲಿ ಸರ್ಕಾರವನ್ನು ಬೀಳಿಸೋ ಕುತಂತ್ರದಲ್ಲಿ ಧನಕರ್ ಭಾಗಿಯಾಗಿದ್ದಾರೆ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ತಾ ಇವೆ. ಇದೆಲ್ಲದರ ಮಧ್ಯೆ ಮುಖ್ಯವಾದ ವಿಷಯ ಅಂದರೆ ಈ ಜಗದೀಪ್ ಧನಕರ್ ಮತ್ತೊಬ್ಬ ಸತ್ಯಪಾಲ್ ಮಲಿಕ್ ಆಗೋಕೆ ಹೊರಟಿದ್ರು. ಅವರ ನಡವಳಿಕೆಗಳು ಸತ್ಯಪಾಲ್ ಮಲಿಕ್ ಅವರ ನಡವಳಿಕೆಗಳನ್ನೇ ಹೋಲ್ತಾ ಇದ್ವು. ಈ ಸತ್ಯಪಾಲ್ ಮಲಿಕ್ ಯಾವ ರೀತಿಯಾಗಿ ಮಾತನಾಡ್ತಾ ಇದ್ರೋ ಅದೇ ರೀತಿಯಾದ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಸರಿಯಾಗಿ ಒಂದೇ ಮಾತಲ್ಲಿ ಹೇಳೋದಾದ್ರೆ ಶತ್ರುಗಳ ಜೊತೆ ಸೇರ್ಕೊಂಡು ಸರ್ಕಾರದ ವಿರುದ್ಧ ಕುತಂತ್ರವನ್ನು ನಡೆಸ್ತಾ ಇದ್ರು. ನಾವು ಇಲ್ಲಿಯವರೆಗೂ ನಡೆದಿರೋ ಘಟನೆಗಳನ್ನು ನೋಡಿದ್ರೆ ಆದಷ್ಟು ಬೇಗ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮತ್ತೆ ಲಾಬಿಗಳನ್ನು ಮಾಡೋ ಪ್ರಯತ್ನವನ್ನು ಮಾಡೋ ಸಂಚನ್ನು ರೂಪಿಸಲಾಗಿತ್ತು. ಸತ್ಯಪಾಲ್ ಮಲಿಕ್ ಕೂಡ ಇದನ್ನೇ ಮಾಡಿದ್ರು. ಕೆಲವು ದಿನಗಳ ಹಿಂದೆ ಜಗದೀಪ್ ಧನಕರ್ ಅವರ ಕಮರ್ಷಿಯಲ್ ಕಾಂಪ್ಲೆಕ್ಸ್ನ ಉದ್ಘಾಟನೆ ಇತ್ತು. ಅದಕ್ಕೆ mallikarjun kharge ಅವರಿಗೆ ಧನಕರ್ ಆಹ್ವಾನವನ್ನು ಕೊಟ್ಟಿದ್ರು. ಅದನ್ನು BJP ನಾಯಕರು ನೋಡ್ತಾ ಇದ್ರು. ಸರ್ಕಾರ ಅದನ್ನು ಪ್ರಶ್ನೆ ಕೂಡ ಮಾಡುತ್ತೆ. ಯಾಕಂದ್ರೆ ಇಲ್ಲಿ ಜಗದೀಪ್ ಧನಕರ್ ಸರ್ಕಾರದ ಭಾಗವಾಗಿ ಉಪರಾಷ್ಟ್ರಪತಿ ಆಗಿದ್ದವರು. ಹಿಂಗಿದ್ದಾಗ ಖರ್ಗೆ ಅವರನ್ನ ಯಾಕೆ ಆಹ್ವಾನ ಮಾಡಿದ್ರಿ, ಅಂಥದ್ದೇನಿತ್ತು, ಅವರು ಯಾಕೆ ಮುಖ್ಯ ಅನ್ನೋದನ್ನ ಕೇಳುತ್ತೆ. ಆಗ ಜಗದೀಪ್ ಧನಕರ್ ಕೊಟ್ಟ ಉತ್ತರ ಬೆಚ್ಚಿ ಬೀಳಿಸುತ್ತೆ. ಅವರು ಕೊಟ್ಟ ಉತ್ತರ ಅಂದರೆ ಪಾರ್ಲಿಮೆಂಟ್ ಅಧಿವೇಶನ ನಯವಾಗಿ ನಡೆದುಕೊಂಡು ಹೋಗಲಿ, ಯಾವುದೇ ತೊಂದರೆ ಆಗದೆ ಇರಲಿ ಅಂತ ಕರೆಸಿದ್ದೆ ಅಂತ. ಅದ್ಯಾಕೋ BJP ಹೈಕಮಾಂಡ್ಗೆ ಇಷ್ಟ ಆಗಿರಲಿಲ್ಲ. ಇಲ್ಲೇ ಧನಕರ್ ಅವರ ನಡೆ ಬೇಸರವನ್ನ ಕೂಡ ಮಾಡಿತ್ತು. ಅಲ್ಲಿ ಬಂದಿದ್ದ 800ಕ್ಕೂ ಅಧಿಕ ಮಂದಿಗೆ ಸರ್ಕಾರದ ಖರ್ಚಲ್ಲೇ ರಾಜ್ಯಸಭೆಯ ಎಲ್ಲರನ್ನ ಕರೆಸಿ ಭೋಜನ ಕೂಟವನ್ನ ಏರ್ಪಡಿಸಿದ್ರು. ಆ ಭೋಜನ ಕೂಟದಲ್ಲಿ ಅವರ ವರ್ತನೆ ತಮ್ಮದೇ ದುಡ್ಡಲ್ಲಿ ಯಾವುದೋ ವ್ಯವಸ್ಥೆಗಳನ್ನ ಮಾಡಿದ್ದೀನಿ ಅನ್ನೋ ರೀತಿ ಕಾಣಿಸ್ತಾ ಇತ್ತು.
ಇನ್ನು ಜಸ್ಟಿಸ್ ವರ್ಮಾ ಪ್ರಕರಣ ಅದೇ ರೀ, ಮನೆಯಲ್ಲಿ ಕಂತೆ ಕಂತೆ ಕೋಟ್ಯಂತರ ರೂಪಾಯಿ ಹಣ ಸಿಕ್ಕಿತ್ತಲ್ಲ, ಅವೆಲ್ಲ ಬೆಂಕಿಯಲ್ಲಿ ಸುಟ್ಟು ಹೋಗಿದ್ವಲ್ಲ. ಅವರ ನೋಟಿಸ್ ಮೊದಲು ಲೋಕಸಭೆಗೆ ಬರಬೇಕಿತ್ತು, ಅದು ಇಂಪೀಚ್ಮೆಂಟ್ ಆಗೋದಕ್ಕೆ ಸರ್ಕಾರ ತಯಾರಿಯನ್ನು ಮಾಡಿಕೊಂಡಿತ್ತು. ಆದರೆ ಅದಕ್ಕಿಂತ ಮೊದಲೇ ಧನಕರ್ ರಾಜ್ಯಸಭೆಯಲ್ಲಿ ಸ್ವೀಕಾರವನ್ನು ಮಾಡಿದ್ರು. ಇದೆಲ್ಲವನ್ನು ನೋಡ್ತಾ ಇದ್ರೆ ಇವರು ಬೇರೆ ಏನನ್ನೋ ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನಗಳು ಸರ್ಕಾರಕ್ಕೆ ಬರುತ್ತವೆ, ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಇನ್ನು ಈಗ ನಡೀತಾ ಇರೋ ಮುಂಗಾರು ಅಧಿವೇಶನದಲ್ಲಿ ಲೋಕಸಭೆಯಲ್ಲಿ rahul gandhi ನನಗೆ ಮೊದಲು ಮಾತಾಡೋಕೆ ಅವಕಾಶವನ್ನು ಕೊಡಿ ಅಂತಾರೆ. ಅಲ್ಲಿ ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ಇದಕ್ಕೆ ಅವಕಾಶವನ್ನು ಕೊಡಲ್ಲ. ಅದಕ್ಕೆ ಶಿಷ್ಟಾಚಾರ ಅನ್ನೋದು ಒಂದು ಇದೆ, ಅದನ್ನು ಪಾಲನೆ ಮಾಡಬೇಕು, ಅದೇ ರೀತಿ ನಿಮ್ಮ ಸಮಯ ಬಂದಾಗ ನೀವು ಮಾತಾಡಿ ಅನ್ನೋದನ್ನು ಹೇಳಿದ್ರು. ಆಗ rahul gandhi ಅಧಿವೇಶನದಿಂದ ಹೊರಗೆ ಹೋದ್ರು. ಆದರೆ ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕ mallikarjun kharge ಕೂಡ ಮೊದಲು ನಾನು ಮಾತಾಡೋಕೆ ಅವಕಾಶವನ್ನು ಕೊಡಿ ಅನ್ನೋದನ್ನು ಕೇಳಿದ್ರು. ಅಲ್ಲಿ ಧನಕರ್ ಮಾತಾಡೋಕೆ ಅವಕಾಶವನ್ನು ಕೊಡ್ತಾರೆ. ಮೊದಲ ಭಾಷಣದಲ್ಲೇ ಖರ್ಗೆ ಬಹುತೇಕ ಎಲ್ಲ ವಿಚಾರಗಳನ್ನು ಮಾತಾಡಿ ಮುಗಿಸಿದ್ರು. ಯಾಕಂದ್ರೆ ಅಧಿವೇಶನದ ಉದ್ಘಾಟನಾ ಮಾತುಗಳಿಗೆ ಕೇವಲ 2ರಿಂದ 3 ನಿಮಿಷ ಸಮಯಾವಕಾಶಗಳನ್ನು ಕೊಡಲಾಗತ್ತೆ. ಆದರೆ ಖರ್ಗೆ ಅವರಿಗೆ ಗಂಟೆಗಟ್ಟಲೆ ಸಮಯವನ್ನು ಕೊಡ್ತಾರೆ. ಇದನ್ನ JP Nadda ವಿರೋಧವನ್ನ ಮಾಡ್ತಾರೆ. ಇದರಿಂದ ಗ್ಯಾರಂಟಿ ಆಗತ್ತೆ ಧನಕರ್ ಸರ್ಕಾರದ ವಿರುದ್ಧ ಹೋಗ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಯಾವುದೋ ಷಡ್ಯಂತ್ರಗಳನ್ನ ನಡೆಸೋಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ. ಯಾವ ರೀತಿಯಾಗಿ ವಿಪಕ್ಷಗಳ ಜೊತೆ ಅದಕ್ಕೆ ಕೈ ಜೋಡಿಸಿದ್ದಾರೆ, ಹೇಗೆ ಆಪ್ತರಾಗಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಗೆಳೆಯರೇ, ಯಾವಾಗೆಲ್ಲ BJP Jat ಸಮುದಾಯದ ನಾಯಕರನ್ನ ಖುಷಿಪಡಿಸೋಕೆ, ಜಾಟ್ ಸಮುದಾಯವನ್ನು ಖುಷಿಪಡಿಸೋಕೆ ಉನ್ನತವಾದ ಹುದ್ದೆಗಳನ್ನು ಕೊಡ್ತಾರೋ ಆಗ ಸರ್ಕಾರಕ್ಕೆ ಅವರೆಲ್ಲ ಮೋಸವನ್ನೇ ಮಾಡ್ತಾ ಇದ್ದಾರೆ. ಮೊದಲು ಸತ್ಯಪಾಲ್ ಮಲಿಕ್, ಈಗ ಜಗದೀಪ್ ಧನಕರ್. ಮುಂದಿನ ದಿನಗಳಲ್ಲಿ ಇದೇ ಧನಕರ್ ಸರ್ಕಾರದ ವಿರುದ್ಧ ಏನೆಲ್ಲ ಮಾತಾಡ್ತಾರೆ ನೋಡ್ತಾ ಇರಿ. ಜೊತೆಗೆ ವಿರೋಧ ಪಕ್ಷಕ್ಕೆ ದಾಳ ಕೂಡ ಆಗ್ತಾರೆ. ಜಸ್ಟಿಸ್ ವರ್ಮಾ ಪ್ರಕರಣದಲ್ಲೂ ಕೂಡ ಈ ರೀತಿಯ ಮಾತುಗಳು ಕೇಳಿ ಬರ್ತಾ ಇವೆ. ಮೂವರು ನಿವೃತ್ತ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ರಾಷ್ಟ್ರಪತಿ draupadi murmu ಅವರನ್ನ ಭೇಟಿ ಮಾಡಿ ಧನಕರ್ ಅವರ ವಿರುದ್ಧ ದೂರನ್ನ ನೀಡಿದ್ರು. ಅದಕ್ಕೆ FIR ಹಾಕಿ ಅನ್ನೋ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ರು. ಇದೇ ನಿವೃತ್ತ ನ್ಯಾಯಾಧೀಶರು ಅವರು ಕೊಡ್ತಾ ಇರೋ ಹೇಳಿಕೆಗಳೆಲ್ಲ ಸರ್ಕಾರದ ನಿಲುವುಗಳ ಅನ್ನೋ ಪ್ರಶ್ನೆಯನ್ನ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಜಸ್ಟಿಸ್ ವರ್ಮಾ ಕೇಸಲ್ಲಿ ಅತಿಯಾಗಿ ಸಂವಿಧಾನ ಪೀಠದಲ್ಲಿರೋ ವ್ಯಕ್ತಿ ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಆಗಲ್ಲ. ಆದರೆ ಧನಕರ್ ಯಾವಾಗಲೂ ಅದೇ ವಿಚಾರವನ್ನು ಮಾತಾಡ್ತಾ ಸುಪ್ರೀಂ ಕೋರ್ಟ್ ಸರಿ ಇಲ್ಲ ಅನ್ನೋ ರೀತಿ ಮಾತನಾಡ್ತಾನೆ ಇದ್ರು. ಅದು ಸರ್ಕಾರಕ್ಕೆ ಮುಜುಗರವನ್ನು ತಗೊಂಡು ಬಂದಿತ್ತು. ವಿಪಕ್ಷಗಳು ಅದೇ ಜಗದೀಪ್ ಧನಕರ್ ಅವರ ಹೇಳಿಕೆಗಳನ್ನೇ ಇಟ್ಕೊಂಡು ಸರ್ಕಾರದ ವಿರುದ್ಧ ದಾಳಿಯನ್ನ ಮಾಡ್ತಾ ಇದ್ವು. ಆಗ ರಾಷ್ಟ್ರಪತಿ draupadi murmu ಅವರು ಕೂಡ ಹೇಳಿದ್ರು, ಇದು ಸರ್ಕಾರದ ನಿಲುವು ಅಲ್ಲ, ಕೇವಲ ಧನಕರ್ ಅವರ ವೈಯಕ್ತಿಕ ಹೇಳಿಕೆ ಅಂತ.
ಇದರ ಜೊತೆಗೆ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಳಿಗೆ ಇರೋ 8,400 ಕೋಟಿಯ ವಿಮಾನ ಮತ್ತು ಅದೇ ರೀತಿಯ ಸೆಕ್ಯೂರಿಟಿ ನನಗೂ ಬೇಕು ಅನ್ನೋ ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟಿದ್ರು ಅನ್ನೋ ಮಾಹಿತಿಗಳು ಹೊರಗೆ ಬರ್ತಾ ಇವೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಇವರಿಂದ ಒಂದು ಸರ್ಕಾರಕ್ಕೆ ಬಹಳಷ್ಟು ತೊಂದರೆ ಆಗಿತ್ತು ಅನ್ನೋದು ಈಗ ಕಾಣಿಸ್ತಾ ಇದೆ. ದೇಶದ ಎರಡನೇ ಪ್ರಜೆ ಅಂತ ಕರೆಸಿಕೊಳ್ಳೋ ವ್ಯಕ್ತಿ ಪರಿಪಕ್ವತೆ ಇಲ್ಲದೆ ನಡೆದುಕೊಳ್ತಾರೆ. ಅದರಲ್ಲೂ ಎಲ್ಲೋ ಇದ್ದವರನ್ನ ಇಂತಹ ಹುದ್ದೆಗೆ ಕರೆದು ತಂದು ಕೂರಿಸಿದ್ದ bjp ಮತ್ತೆ RSS ವಿರುದ್ಧ ಕೂಡ ಬಹಳಷ್ಟು ಜನರಿಗೆ ಈಗ ಬೇಸರ ಆಗ್ತಾ ಇದೆ. ಯಾಕಂದ್ರೆ ಎಲ್ಲವನ್ನ ದೂರದೃಷ್ಟಿಯಿಂದ ಯೋಚನೆ ಮಾಡೋ ಇವರಿಗೆ ಸತ್ಯಪಾಲ್ ಮಲಿಕ್ ಮತ್ತೆ ಜಗದೀಪ್ ಧನಕರ್ ಅಂತವರ ಬಗ್ಗೆ ಮೊದಲೇ ಯಾಕೆ ಅರ್ಥ ಆಗಿಲ್ಲ, ಅವರ ಬಗ್ಗೆ ಯಾಕೆ ತಿಳ್ಕೊಳ್ಳೋ ಯೋಚನೆಯನ್ನ ಮಾಡಲಿಲ್ಲ ಅಂತ. ಈ ಇಬ್ಬರಿಂದ ಮತ್ತೊಂದು ಸಮಸ್ಯೆ ಕೂಡ ಹುಟ್ಕೊಂಡಿದೆ. ಅದೇನಂದ್ರೆ BJPಗೆ ಬೇರೆ ಪಕ್ಷಗಳಿಂದ ಯಾವೆಲ್ಲ ನಾಯಕರು ಬಂದಿದ್ದಾರೋ ಅವರನ್ನೆಲ್ಲ ಅನುಮಾನದಿಂದ ನೋಡಬೇಕಾದ ಪರಿಸ್ಥಿತಿ ಬಂದಿದೆ. ಬಹಳಷ್ಟು ದಿನಗಳ ನಂತರ ಪಿ ಚಿದಂಬರಂ ಅವರು ಕೂಡ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಧನಕರ್ ಅವರು ರಾಜೀನಾಮೆಯನ್ನ ಕೊಡಲೇಬೇಕಿತ್ತು, ಅವರು ತಮ್ಮ ಮಿತಿಗಳನ್ನ ಮೀರಿದ್ರು ಅಂತ. ಇನ್ನು ಜಸ್ಟಿಸ್ ವರ್ಮಾ ಅವರ ಪ್ರಸ್ತಾವನೆಯನ್ನ ರಾಜ್ಯಸಭೆಯಲ್ಲಿ ಮೊದಲು ಸ್ವೀಕಾರ ಮಾಡಿ ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದ್ರು. ಅಲ್ಲಿಂದ ಸರ್ಕಾರ ಮತ್ತೆ ಧನಕರ್ ಸಂಬಂಧ ಹಾಳಾಗಿತ್ತು. ನ್ಯಾಯಾಂಗದ ಭ್ರಷ್ಟಾಚಾರವನ್ನ ಎಲ್ಲರೂ ನೋಡಿದ್ದಾರೆ. ವರ್ಮಾ ಮನೆಯಲ್ಲಿ ಸಿಕ್ಕಿದ್ದ ಹಣವನ್ನ ಇಡೀ ದೇಶ ನೋಡಿದೆ. ಆದ್ರೂ ವರ್ಮಾ ಹೇಳಿದ್ದು ನಮ್ಮ ಮನೆಯಲ್ಲಿ ಸಿಕ್ಕರೆ ನಮ್ಮದಾಗತ್ತಾ ಅಂತ. ಹಾಗಾದ್ರೆ ಇವರ ಮನೆಗೆ ದುಡ್ಡು ಹೇಗೆ ಬಂತು ಅನ್ನೋದನ್ನ ಹೇಳ್ಬೇಕಲ್ವೇ? ಅದನ್ನ ಹೇಳಲ್ಲ. ಅದೇ ಸಾಮಾನ್ಯ ವ್ಯಕ್ತಿಯ ಮನೆಯಲ್ಲಿ ಹಣ ಸಿಕ್ಕಿದ್ರೆ ಸುಮ್ಮನೆ ಬಿಡ್ತಾ ಇದ್ರ? ಒಂದು ಕಡೆ ಜಗದೀಪ್ ಧನಕರ್ ವರ್ಮಾ ವಿರುದ್ಧ ಮಾತನಾಡ್ತಾ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಅನ್ನೋದನ್ನ ಎಲ್ಲ ಕಡೆ ಹೇಳ್ತಾ ಇದ್ರು. ಇನ್ನೊಂದು ಕಡೆ ವರ್ಮಾಗೆ ಶಿಕ್ಷೆ ಆಗಬಾರದು ಅನ್ನೋ ವಿಪಕ್ಷಗಳ ಜೊತೆ ಸೇರಿಕೊಂಡಿದ್ರು. ಇದೆಲ್ಲ ಸರ್ಕಾರಕ್ಕೆ ಮುಜುಗರವನ್ನ ತರೋ, ಮುಂದಿನ ದಿನಗಳಲ್ಲಿ ಸರ್ಕಾರವನ್ನ ಬೀಳಿಸೋ ಕುತಂತ್ರಕ್ಕೆ ಕೈ ಹಾಕ್ತಾರೆ ಅನ್ನೋ ಅನುಮಾನಗಳು BJPಯನ್ನ ಕಾಡ್ತಾ ಇತ್ತು. ಅದಕ್ಕಾಗಿ ರಾಜೀನಾಮೆಯನ್ನ ಕೊಡೋದಕ್ಕೆ amit shah ಹೇಳಿದ್ರು. ಆದ್ರೆ ಮೊದಲು ನಾನು ರಾಜೀನಾಮೆಯನ್ನ ಕೊಡಲ್ಲ ಅನ್ನೋದನ್ನ ಧನಕರ್ ತಿಳಿಸಿದ್ರಂತೆ. ಆದ್ರೆ ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಮುರ್ಮು ಅವರನ್ನ ಭೇಟಿ ಮಾಡಿ ರಾಜೀನಾಮೆಯನ್ನ ಕೊಡ್ತಾರೆ. ರಾಜೀನಾಮೆಯನ್ನ ಘೋಷಣೆ ಮಾಡಬೇಕಾಗಿದ್ದು ರಾಷ್ಟ್ರಪತಿ ಭವನ. ಆದ್ರೆ ಜಗದೀಪ್ ಧನಕರ್ ರಾಜೀನಾಮೆ ಕೊಟ್ಟ 2 ಗಂಟೆಗಳ ಒಳಗೆ ತಮ್ಮದೇ ಟ್ವಿಟರ್ನಲ್ಲಿ ನಾನು ನನ್ನ ಆರೋಗ್ಯದ ಸಮಸ್ಯೆಯಿಂದ ರಾಜೀನಾಮೆಯನ್ನ ಕೊಟ್ಟಿದ್ದೀನಿ ಅನ್ನೋದನ್ನ ಬರೆದುಕೊಳ್ತಾರೆ. ಅದೇನೇ ಆದರೂ ದೂರದೃಷ್ಟಿ ಇರೋ ಪಕ್ಷಗಳಿಗೆ ಇಂಥವರ ಮನಸ್ಥಿತಿಗಳು ಮೊದಲೇ ಅರ್ಥ ಆದರೆ ಅಥವಾ ಅರ್ಥವನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ಮತ್ತಷ್ಟು ಸತ್ಯಪಾಲ್ ಮಲಿಕ್, ಜಗದೀಪ್ ಧನಕರ್ ಬರ್ತಾನೆ ಇರ್ತಾರೆ, ಸರ್ಕಾರಕ್ಕೆ ಮುಜುಗರವನ್ನು ತರೋ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ. ಇದು ಗೆಳೆಯರೇ, ಜಗದೀಪ್ ಧನಕರ್ ಅವರ ರಾಜೀನಾಮೆಯ ಹಿಂದಿನ ಅಸಲಿ ರಹಸ್ಯದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.